ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಖ್ಯಾತ ಕವಿಗಳು, ಸಾಹಿತಿಗಳು, ಕೀರ್ತನಕಾರರಾದಂಥ ಪುರಂದರದಾಸರ ಬಗ್ಗೆ ನೋಡ್ತೀವಿ ಮತ್ತು ಜನ್ನ ಕವಿಯ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡೋದ್ರ ಮುಖಾಂತರ ನನ್ನನ್ನು ಪ್ರೋತ್ಸಾಹಿಸಿ. ಈಗ ತರಗತಿಯನ್ನು ನೋಡೋಣ. ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಕವಿ ಚಕ್ರವರ್ತಿಯಾದಂಥ ಜನ್ನ ಅವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕವಿ ಜನ್ನ ಅವರು 1225ರಲ್ಲಿ ಇವರ ಜನನ ಆಗ್ತದೆ. ಸ್ಥಳ ಬಂದು ಹಳೆಬೀಡು ಪ್ರಾಂತ್ಯದಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು, ಇವರ ಕಾವ್ಯಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ ಅನ್ನುವಂಥ ಕಾವ್ಯಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡುವುದರ ಮೂಲಕ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚಿಸಿದ್ದಾರೆ ನಮ್ಮ ಕವಿ ಜನ್ನ ಅವರು. ಇವರಿಗೆ ಒಂದು ಬಿರುದಿದೆ, ಕವಿ ಚಕ್ರವರ್ತಿ. ಕನ್ನಡದ ಕವಿ ಚಕ್ರವರ್ತಿಗಳಲ್ಲಿ ಜನ್ನ ಕವಿಯು ಒಬ್ಬ. ಯಾರು ಕವಿ ಚಕ್ರವರ್ತಿಗಳು ಕನ್ನಡದಲ್ಲಿ ಯಾರ್ಯಾರು ಅಂದರೆ ಪೊನ್ನ, ರನ್ನ, ಜನ್ನ. ನೆನ್ಪಿಟ್ಕೊಳೋದಕ್ಕೆ ನಾವು ಈಸಿಯಾಗಿ ಪೋರಾಜ ಅಂತ ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಏನು ಮಾಡ್ಬೋದು, ನೆನ್ಪು ಮಾಡ್ಕೋಬೋದು. ಪೋರಾಜ, ಪೊನ್ನ, ರನ್ನ, ಜನ್ನ. ಇನ್ನು ಕನ್ನಡ ರತ್ನತ್ರಯರು ಪಂಪ, ಪೊನ್ನ, ರನ್ನ, ಪಂಪೋರ ಅಂತೇಳಿ ನೆನ್ಪಿಟ್ಕೋಬೇಕು. ಅದೇನೇ ಇರಲಿ, ಈಗ ನಮ್ಮ ಜನ್ನ ಕವಿಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಜನ್ನ ಕವಿ ಈ ಒಂದು ಹೊಯ್ಸಳರ ಒಂದು ದೊರೆಯಾದಂಥ ಬಲ್ಲಾಳನ ಕಾಲದಲ್ಲಿ ಇರ್ತಾನೆ. ಈ ಬಲ್ಲಾಳ ರಾಜ ಇವನಿಗೆ ಕವಿ ಚಕ್ರವರ್ತಿ ಅನ್ನುವಂಥ ಬಿರುದನ್ನ ಕೊಡ್ತಾನೆ ಅನ್ನುವಂಥ ಪ್ರತೀತಿ ಇದೆ. ಈಗ ಕವಿಯ ಮತ್ತೊಮ್ಮೆ ಪರಿಚಯ. ಜನ್ನ ಕಾಲ ಬಂದು 1225ರಲ್ಲಿ ಅವರ ಜನನ ಆಗ್ತದೆ. ಹುಟ್ಟಿದ ಸ್ಥಳ ಹಳೆಬೀಡು ಪ್ರಾಂತ್ಯದಲ್ಲಿ ಇವರ ಜನನ ಆಗ್ತದೆ. ಕೃತಿಗಳು ಬಂದು ಯಶೋಧರ ಚರಿತೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಖರ ಕಾವ್ಯಗಳನ್ನ ಬರೆದಿದ್ದಾರೆ. ಇವರಿಗೆ ಒಂದು ಬಿರುದಿದೆ, ಕವಿ ಚಕ್ರವರ್ತಿ ಅನ್ನುವಂಥ ಬಿರುದು ನಮ್ಮ ಜನ್ನ ಕವಿಗೆ ಇದೆ. ಇದಿಷ್ಟು ಜನ್ನ ಕವಿಯ ಪರಿಚಯ. ಇನ್ನು ಇವತ್ತು ಮತ್ತೊಬ್ಬ ಕವಿಯ ಪರಿಚಯವನ್ನ ಇಲ್ಲಿ ಮಾಡ್ತಾ ಇದ್ದೇನೆ. ಕನ್ನಡದ ಶ್ರೇಷ್ಠ ಕೀರ್ತನಾಕಾರರು, ದಾಸಶ್ರೇಷ್ಠರಲ್ಲಿ ಒಬ್ಬರಾದಂಥ ಪುರಂದರದಾಸರ ಬಗ್ಗೆ ನಾವು ತಿಳ್ಕೊಳ್ತೀವಿ. ಇವರ ಹುಟ್ಟಿದ ಕಾಲ 1484ರಲ್ಲಿ ಹುಟ್ಟುತ್ತಾರೆ. ಹುಟ್ಟಿದ ಸ್ಥಳ ಮಹಾರಾಷ್ಟ್ರದ ಪುರಂದರ ಗಡದಲ್ಲಿ ನಮ್ಮ ಪುರಂದರದಾಸರ ಜನನ ಆಗ್ತದೆ. ಇವರು ಕನ್ನಡ ಸಾಹಿತ್ಯ ಲೋಕಕ್ಕೆ, ಸಂಗೀತ ಲೋಕಕ್ಕೆ ತನ್ನದೇ ಆದಂಥ ಕೊಡುಗೆಗಳನ್ನು ಪುರಂದರದಾಸರು ನೀಡಿದ್ದಾರೆ. ಅನೇಕ ಪಿಳ್ಳಾರಿ ಗೀತೆಗಳು, ಕೀರ್ತನೆಗಳನ್ನ ಒಂದು ವಿಷ್ಣುವಿನ ಆರಾಧಕರಾಗಿ ವಿಷ್ಣುವನ್ನ ಆರಾಧಿಸುತ್ತಾ ಅನೇಕ ಗೀತೆಗಳನ್ನ, ಕೀರ್ತನೆಗಳನ್ನ ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ. ಆ ಮೂಲಕ ಅವರನ್ನ ಕರ್ನಾಟಕ ಸಂಗೀತ ಪಿತಾಮಹ ಅನ್ನುವಂಥ ಬಿರುದನ್ನು ಕೂಡ ಕೊಟ್ಟಿದ್ದಾರೆ. ಇವರ ಅಂಕಿತ ನಾಮ ಬಂದು ಪುರಂದರ ವಿಠಲ. ಪುರಂದರದಾಸರ ಅಂಕಿತ ನಾಮ ಪುರಂದರ ವಿಠಲ. ಮತ್ತೊಮ್ಮೆ ಪುರಂದರದಾಸರ ಪರಿಚಯವನ್ನು ನೋಡೋಣ. ಕವಿ ಅಥವಾ ಕೀರ್ತನಕಾರ ಪುರಂದರದಾಸರು 1484ರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದಂಥ ಸ್ಥಳ ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಇವರ ಜನನ ಆಗ್ತದೆ. ಅಂಕಿತ ನಾಮ ಪುರಂದರ ವಿಠಲ. ಬಿರುದು ಇವರಿಗೆ ಕರ್ನಾಟಕ ಸಂಗೀತ ಪಿತಾಮಹ. ಯಾಕೆಂದ್ರೆ ಸಾಕಷ್ಟು ಕೀರ್ತನೆಗಳನ್ನ, ಸಾವಿರಾರು ಕೀರ್ತನೆಗಳನ್ನ ಕನ್ನಡ ಸಾಹಿತ್ಯ ಲೋಕಕ್ಕೆ ಇವರು ಕೊಡುಗೆಯಾಗಿ ನೀಡಿದ್ದಾರೆ ಮತ್ತು ಸಂಗೀತಕ್ಕೂ ಕೂಡ ತನ್ನದೇ ಆದಂಥ ಕೊಡುಗೆಗಳನ್ನ ನೀಡಿದ್ದಾರೆ. ಆ ಸಾಹಿತ್ಯ ರಚನೆಯಿಂದ ಸಂಗೀತದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತಂದವರು ನಮ್ಮ ಪುರಂದರದಾಸರು. ಆ ಮೂಲಕ ಕರ್ನಾಟಕ ಸಂಗೀತದಲ್ಲಿ ಪಿತಾಮಹ ಅಂತೇಳಿ ಅನ್ಸ್ಕೊಂಡಿದ್ದಾರೆ. ಇದಿಷ್ಟು ನಮ್ಮ ಪುರಂದರದಾಸರ ಪರಿಚಯ. ಇವತ್ತಿನ ತರಗತಿಯಲ್ಲಿ ನಾವು ಜನ್ನ ಕವಿ ಮತ್ತು ಮತ್ತೊಬ್ಬ ಶ್ರೇಷ್ಠ ವಚನಕಾರರಾದಂಥ ಪುರಂದರದಾಸರ ಬಗ್ಗೆ ತಿಳ್ಕೊಂಡ್ವಿ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯದಲ್ಲಿ ನಿಮ್ಮೆಲ್ಲರನ್ನ ಸಿಗ್ತೇನೆ. ಧನ್ಯವಾದಗಳು.